ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಬಹಳ ಗಂಭೀರ ಮತ್ತು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು ಹೋಗಿದ್ದೇವೆ. ಪೋರ್ನ್ ಹೆಚ್ಚು ನೋಡಿದರೆ ನಮ್ಮ ಸೆಕ್ಸ್ ಲೈಫ್ ಮೇಲೆ ಬರುವ ಪರಿಣಾಮಗಳು. ಇಂದಿನ ಡಿಜಿಟಲ್ ಯುಗದಲ್ಲಿ ಇಂಟರ್ನೆಟ್ ಮೂಲಕ ಯಾವುದೇ ವಿಷಯಗಳನ್ನು ಸುಲಭವಾಗಿ ಪ್ರವೇಶಿಸಬಹುದಾಗಿದೆ. ಅದರಲ್ಲೂ ಪೋರ್ನೋಗ್ರಫಿ ನೋಡುವವರ ಸಂಖ್ಯೆಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ಈ ಅಭ್ಯಾಸ ನಮ್ಮ ಮಾನಸಿಕ ಹಾಗೂ ದಾಂಪತ್ಯ ಜೀವನದ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂಬುದನ್ನು ನೀವು ತಿಳಿದಿರಲೇಬೇಕು. ಒಂದು, ಮಿತಿಮೀರಿದ ಪೋರ್ನ್ ವೀಕ್ಷಣೆಯಿಂದ ಲೈಂಗಿಕ ನಿರೀಕ್ಷೆಗಳ ಮೇಲೆ ಪ್ರಭಾವ. ಪೋರ್ನ್ನಲ್ಲಿ ತೋರಿಸಲಾದ ದೃಶ್ಯಗಳು ವಾಸ್ತವ ಜೀವನಕ್ಕೆ ಯಾವುದೇ ಸಂಬಂಧವಿಲ್ಲ. ಅವುಗಳೆಲ್ಲಾ ಕಲ್ಪಿತ, ದೃಶ್ಯ ಸಂಯೋಜಿತ ಮತ್ತು ನಾಟಕೀಯವಾಗಿರುತ್ತವೆ. ಆದರೆ ಪ್ರತಿದಿನವೂ ಪೋರ್ನ್ ನೋಡುತ್ತಾ ಹೋದರೆ ವ್ಯಕ್ತಿಯ ಮನಸ್ಸು ಅವುಗಳನ್ನು ನೈಜ ಜೀವನದ ಲೈಂಗಿಕ ಕ್ರಿಯೆಯೊಂದಿಗೆ ಹೋಲಿಸತೊಡಗುತ್ತದೆ. ಇದರಿಂದ ಹೆಚ್ಚು ನಿರೀಕ್ಷೆಗಳು ಮೂಡುತ್ತವೆ, ಆದರೆ ನೈಜ ಜೀವನದಲ್ಲಿ ಅದು ಸಾಧ್ಯವಾಗದೆ ಹೋಗಬಹುದು. ಇದರಿಂದ ಸೆಕ್ಸ್ ಲೈಫ್ನಲ್ಲಿ ಅತೃಪ್ತಿ ಮತ್ತು ಭ್ರಾಂತಿ ಉಂಟಾಗಬಹುದು. ಎರಡು, ಲೈಂಗಿಕ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ. ಪೋರ್ನ್ ಗಾಳಿ ಬೀಸಿದಂತೆ ನೋಡುವುದರಿಂದ ಲೈಂಗಿಕ ಚಟುವಟಿಕೆಯ ಮೇಲಿನ ಆಸಕ್ತಿ ಕಡಿಮೆಯಾಗಬಹುದು. ಕೆಲವರಲ್ಲಿ ಎರೆಕ್ಷನ್ ಸಮಸ್ಯೆಗಳು, erectile dysfunction, ತೃಪ್ತಿಯ ಅಭಾವ, ಬೇಸತ್ತು ಹೋಗುವ ಭಾವನೆ ಮತ್ತು ಸಂಬಂಧದಲ್ಲಿ ದೂರಳಿದ ಭಾವನೆ ಎದುರಾಗಬಹುದು. ಇದರಿಂದ ದಾಂಪತ್ಯ ಜೀವನದಲ್ಲೂ ದೊಡ್ಡ ಸಮಸ್ಯೆ ಉಂಟಾಗಬಹುದು. ಮೂರು, ಅಧಿಕ ಪೋರ್ನ್ ವೀಕ್ಷಣೆ ಮತ್ತು ಅತಿಯಾದ ಹಸ್ತಮೈಥುನ, ಓವರ್ ಮ್ಯಾಸ್ಟರ್ಬೇಷನ್. ಮಿತಿಮೀರಿದ ಹಸ್ತಮೈಥುನವು ಲೈಂಗಿಕ ಆರೋಗ್ಯಕ್ಕೆ ಹಾನಿಕಾರಕ. ಆಗಾಗ ಪೋರ್ನ್ ನೋಡುತ್ತಾ ಹಸ್ತಮೈಥುನ ಮಾಡುವವರಲ್ಲಿ ಪ್ರಕೃತಿಯ ಲೈಂಗಿಕ ಜೀವನದ ಮೇಲೆ ಅವಲಂಬನೆಯ ಕಮ್ಮಿಯಾಗಬಹುದು. ಅವರು ಪೋರ್ನ್ನಲ್ಲಿ ತೋರಿಸುವ ಅನಾವಶ್ಯಕ ದೃಶ್ಯಗಳಿಗೆ ಹೋದರೆ ನೈಜ ಲೈಂಗಿಕ ಜೀವನದಲ್ಲಿ ತೃಪ್ತಿ ಅನುಭವಿಸಲು ಅಸಾಧ್ಯವಾಗಬಹುದು. ನಾಲ್ಕು, ಪೋರ್ನ್ಗೆ ಆಸಕ್ತಿಯಾದರೆ ಮನೋವೈಜ್ಞಾನಿಕ ಸಮಸ್ಯೆಗಳು. ಜಾಸ್ತಿ ಪೋರ್ನ್ ನೋಡುತ್ತಾ ಹೋದರೆ ಅದು ಒಂದು ಅಡಿಕ್ಷನ್, ಆಸಕ್ತಿ ಆಗಬಹುದು. ಅರ್ಥಾತ್ ನಮ್ಮ ಮೆದುಳಿನ ಡೋಪಮೈನ್ ಮಟ್ಟಗಳು ಹೆಚ್ಚಾಗುತ್ತವೆ ಮತ್ತು ನಮ್ಮ ಮೆದುಳು ಅದಕ್ಕೆ ಹೇರಳವಾಗಿ ಅವಲಂಬಿತವಾಗುತ್ತದೆ. ಇದರಿಂದಾಗಿ ತೀವ್ರವಾದ ಹತಾಶೆ, ಒಂಟಿತನ, ಅತಿಯಾದ ಕಾಮಾಸಕ್ತಿ, ಮಾನಸಿಕ ಒತ್ತಡ, ಆತ್ಮವಿಶ್ವಾಸದ ಕೊರತೆ ಹಾಗೂ ಸಂಬಂಧಗಳಲ್ಲಿ ನಕಾರಾತ್ಮಕ ಪರಿಣಾಮ ಉಂಟಾಗಬಹುದು. ಐದು, ಸೊಲ್ಯೂಷನ್. ಈ ಸಮಸ್ಯೆಯಿಂದ ಹೊರಬರುವ ಮಾರ್ಗಗಳು. ಪೋರ್ನ್ ನೋಡುವುದನ್ನು ಹಿಮ್ಮೆಟ್ಟಿಸುವ ಪ್ರಯತ್ನ ಮಾಡಿ. ನಿಮ್ಮ ಸಮಯವನ್ನು ಇತರ ಉತ್ಸಾಹಕರ ಚಟುವಟಿಕೆಗಳಿಗೆ ಮೀಸಲಿಡಿ. ನೈಜ ಲೈಂಗಿಕ ಜೀವನದ ಬಗ್ಗೆ ಆರೋಗ್ಯಕರವಾದ ತಿಳಿವಳಿಕೆ ಹೊಂದಿರಿ. ಸಹಜ ಮತ್ತು ಆರೋಗ್ಯಕರ ಲೈಂಗಿಕ ಜೀವನವನ್ನು ವೃದ್ಧಿಸಲು ಸಹಜ ಉಪಾಯಗಳನ್ನು ಅನುಸರಿಸಿ. ಒಬ್ಬ ವೈದ್ಯ ಅಥವಾ ಮನೋವೈಜ್ಞಾನಿಕ ಸಲಹೆಗಾರರನ್ನು ಸಂಪರ್ಕಿಸಿ. ನಿಮ್ಮ ದಾಂಪತ್ಯ ಜೀವನ ಸಂತೋಷಕರವಾಗಿರಲಿ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ.